ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಬೆತ್ಗೆ ಬೆಳಿಗ್ಗೆ ಫೋನ್ ಮಾಡಿ ಮಾತಾಡಬೇಕು ಎಂದುಕೊಳ್ಳುತ್ತಿದ್ದ ಪುರುಷೋತ್ತಮ್ ತಾನು ಸಂದಿಗ್ಧದಲ್ಲಿ ಸಿಲುಕಿಕೊಳ್ಳಬಾರ್ದು, ತನ್ನ ಬದುಕಿನಲ್ಲಿ ಬೆತ್ ಒಬ್ಬಳಿಗೆ ಸ್ಥಾನ. ಮನಸ್ಸು ಬಿಗಿ ಮಾಡಿ ಕಣ್ಮುಚ್ಚಿ ಉಸುರಿದ. Beth, I love you. ಅವನ ಮನಪಲ್ಲಟದ ಮೇಲೆ ಬೆತ್ನ ರೂಪು ಬಾರದೆ ಅದೇ ಶಚಿಯ ಮುಗ್ಧ ಚೆಲುವಿನ ಮುಖ ಅಚ್ಚಳಿಯದೆ ನಿಂತಿತ್ತು. ಪುರುಷೋತ್ತಮ್ ಧಡಕ್ಕನೆ ಎದ್ದು ಪ್ಯಾಂಟಿನ ಜೇಬಿಗೆ ಕೈ ಹಾಕಿ ತನ್ನ ಪರ್ಸ್ ತೆಗೆದು ಅದರಲ್ಲಿದ್ದ ಬೆತ್ನ ಫೋಟೋವನ್ನ ಕೈಗೆತ್ತಿಕೊಂಡು ನೋಡಿದ. ಅಷ್ಟು ದಿನಗಳ, ತಿಂಗಳುಗಳ, ವರ್ಷಗಳ ಸ್ನೇಹ ಶಚಿಯಂತವಳ ಒಂದೇ ದಿನ ಸಂಪರ್ಕದಿಂದ ಮರೆಯಬಹುದೇ? ಬೆತ್ನ ಕಣ್ಣಲ್ಲಿ ಕಣ್ಣಿಟ್ಟು ಅವಳ ಫೋಟೋವನ್ನು ತುಟಿಗೊತ್ತಿಕೊಂಡು ಉಸುರಿದ. Beth, I love you. ಆ ಫೋಟೋವನ್ನು ಹಾಗೆ ಎದೆಗೆತ್ತಿಕೊಂಡು ಮಲಗಿದ. ಮಗನ ಬಗ್ಗೆ ತಲೆ ತುಂಬ ಚಿಂತೆ ಹತ್ತಿಸಿಕೊಂಡಿದ್ದ ಗೋದಮ್ಮನವರಿಗೆ ಶಚಿ ಅಚ್ಚುಮೆಚ್ಚಾಗಿದ್ದರು. ಹುಡ್ಗಿ ಅಂದ್ರೆ ಆಗಿರ್ಬೇಕು ಸುಬ್ಬರಾಮಯ್ಯನವರೇ, ಕಣ್ಣು ಮೂಗು ಬಾಯಿ ಎಲ್ಲ ತಿದ್ದಿದ ಹಾಗಿದೆ, ಒಳ್ಳೆ ಬಣ್ಣ, ಇನ್ನೂ ಸ್ವಲ್ಪ ಮೈಕೈ ತುಂಬಿಕೊಂಡ್ರೆ ಚೆನ್ನಾಗಿರುತ್ತೆ. ಬೆಳಗ್ಗೆ ತಮ್ಮ ಪತಿಗೆ ಕಾಫಿ ತಂದಿತ್ತಾಗ ವೆಂಕಟೇಶನ್ನವರು ಯಾರೊಂದಿಗೋ ಫೋನ್ನಲ್ಲಿ ಮಾತನಾಡ್ತಿದ್ರು. ಅವರ ಮುಖ ಪ್ರಸನ್ನವಾಗಿತ್ತು. ಹೌದಾ, ನೀವೆಲ್ಲ ನೋಡಿದ್ರಾ? ತುಂಬಾ ಚೆನ್ನಾಗಿದ್ದಾಳೆ ಅಂತ ಎಲ್ರೂ ಹೇಳಿದ್ರಾ? ಆಗ್ಲಪ್ಪ, ಮಾಡೋಣ ಆದಷ್ಟು ಬೇಗ. ಫೋನು ಕೆಳಗಿಟ್ಟರು. ಹೆಂಡತಿಯ ಕೈಯಿಂದ ಕಾಫಿ ತೆಗೆದುಕೊಳ್ಳುತ್ತಾ ನಸುನಕ್ರು. ಹೇಳ್ತಾನೆ ನಿನ್ ಮಗನ ಪ್ರತಾಪದ ಬಗ್ಗೆನೇ ಫೋನು. ನಿನ್ನೆ ಪಾರ್ಟಿಗೆ ಆ ಹುಡ್ಗಿನ ಕರ್ಕೊಂಡೋಗಿದ್ನಂತೆ, ತುಂಬಾ ಚೆನ್ನಾಗಿದ್ದಾಳೆ ಹುಡ್ಗಿ ಅಂತ ಪರಶಿವನಯ್ಯರ ಮಗ ಉದಯ ಹೇಳಿದ್ನಂತೆ. ಅಲ್ಲಿಗೆ ಬಂದೋರೆಲ್ಲ ಅವಳನ್ನ ತುಂಬಾ ಮೆಚ್ಕೊಂಡ್ರಂತೆ. ಏಳ್ ಮಾಡ್ಸಿದಾಗಿದೆ ಜೋಡಿ ಅಂತ ಇದ್ರಂತೆ. ಅದಕ್ಕೆ ಹೇಳೋದು, ಆದಷ್ಟು ಬೇಗ ನಿಶ್ಚಿತಾರ್ಥ ಮಾಡ್ಕೊಂಡ್ಬಿಡೋಣ. ಸುಬ್ಬರಾಮಯ್ಯನವ್ರಿಗೆ ಹೇಳಿ ಆ ಹುಡ್ಗಿ ತಾಯಿನ ನೋಡ್ಕೊಂಬಾ ಮಾತಾಡ್ಕೊಂಬಾ ಅಂತ ಕಳ್ಸಿ. ಗೋದಮ್ಮ ಉತ್ಸಾಹಭರಿತರಾಗಿ ಹೇಳಿದ್ರು. ನೋಡು ಗೋದಾ, ನಮ್ ಕೆಲ್ಸ ಆಗ್ಬೇಕಂತ ಇನ್ನೊಬ್ರ ಕತ್ತಿನ ಮೇಲೆ ಕುತ್ಕೋಬಾರ್ದು. ಆ ಹುಡ್ಗಿ ಅಕ್ಕನ್ ಮದ್ವೆ ಆಗೋಗ್ಲಿ ತಾಳು, ಮಹಾ ಇನ್ನೆಷ್ಟು ದಿನ ಕಾಯ್ಬೇಕು? ಗೋದಮ್ಮನಿಗೂ ಸರಿ ಎನಿಸ್ತು. ಬೆಳಿಗ್ಗೆ ಎದ್ದು ಕಾಫಿ ಕುಡಿತಿದ್ದ ಪುರುಷೋತ್ತಮ್ಗೆ ಮನಸ್ಸೇಕೋ ಗೊಂದಲಮಯವಾಗಿತ್ತು. ಇಂದು ತಂದೆ ತಾಯಿಗಾಗಿ ಶಚಿಯನ್ನು ಕರೆತರಬೇಕು. ಶಚಿ ಇಂದಿನ ದಿನದಂತೆ ಒಪ್ಪುವಳೆ? ತಾಯಿಯಾದ್ರೂ ವಾಸಿ, ತಂದೆಗೆ ಹದ್ದಿನ ಕಣ್ಣು. ಅಲ್ಲದೆ ಕರತಂದೆನೆಂದು ಹಠ ಹಿಡಿದು ಕುತ್ತಿಗೆಗೆ ಕಟ್ಬಿಟ್ರೆ? ಅಲ್ಲದೆ ಬೆಳಗಿನ ಜಾವ ಅವನಿಗೆ ಇದ್ದಕ್ಕಿದ್ದಂತೆ ಎಚ್ಚರವಾದಾಗ ತಲೆ ತುಂಬ ಮನಸ್ಸಿನ ತುಂಬ ಶಚಿಯೇ ಭಾಸವಾಗಿತ್ತು. ಬೆತ್ನ ನೆನಪೇಕೋ ಹಿಂದೆ ಸರಿದಂತಾಗಿತ್ತು.
ಆಫೀಸ್ಗೆ ಕಾಲಿಡುತ್ತಲೇ ಸುಬ್ಬರಾಮಯ್ಯ ಎದುರಾಗಿದ್ರು. ಏನಯ್ಯ, ಸಂಜೆಗೆ ಶಚಿನ ಮನೆಗೆ ಕರ್ಕೊಂಡ್ ಬರ್ತೀತಾನೆ ಎಂದಿದ್ರು. ಅವರಿಗೆ ಹೌದೆನ್ನುವಂತೆ ತಲೆಯಾಡಿಸಿ ತನ್ನ ಚೇಂಬರ್ನತ್ತ ಹೆಜ್ಜೆ ಹಾಕಿದಾಗ ಶಚಿ ಕಣ್ಣಿಗೆ ಬಿದ್ದಿದ್ಲು. ಗಂಧದ ಬಣ್ಣದ ನೂಲಿನ ಸೀರೆಯಲ್ಲಿ ಅವಳು ಅದೇ ತಾನೇ ಅರಳಿದ ಹೂವಿನಂತೆ ಕಂಡ್ಲು. ಅಷ್ಟೇ ಅಲ್ಲದೆ ಅವಳು ತನಗೆ ಎಷ್ಟೋ ವರ್ಷಗಳಿಂದ ಚಿರಪರಿಚಿತಳು ಎನ್ನುವ ಭಾವನೆ ಮೂಡಿ ಅವಳತ್ತ ನೋಡಿ ನಕ್ಕಾಗ ಶಚಿ ನಗಲಿಲ್ಲ. ಬದಲಿಗೆ ಗುಡ್ ಮಾರ್ನಿಂಗ್ ಸರ್ ಎಂದು ಎದ್ದು ನಿಂತಿದ್ಲು. ಏಕೆ ಇಂದಿನ ದಿನದಲ್ಲಿನ ಕೊಂಚವಾದರೂ ಸವಿನೆನಪು ಅವಳಲ್ಲಿ ಉಳಿಲಿಲ್ವೇ? ಅಚ್ಚರಿಯಿಂದ ಅವಳತ್ತ ಕಿಡಿನೋಟ ಹರಿಸಿದ. ಅವಳು ತಲೆ ತಗ್ಗಿಸಿ ಫೈಲ್ನೊಳಗಿದ್ದ ಯಾವುದೋ ಕಾಗದ ಪತ್ರ ನೋಡುತ್ತಿದ್ಲು. ಬೇಕಾಗಿಯೇ ಇಂದು ನೂಲಿನ ಸೀರೆಯುಟ್ಟು ಬಂದಿದ್ದಾಳೆ. ಆಫೀಸಿಗೆ ಮಧ್ಯಾಹ್ನ ರಜೆ ಹಾಕಿ ಅವಳನ್ನ ತಂದೆ ತಾಯಿ ಬಳಿಗೆ ಕರೆದೊಯ್ಯಬೇಕೆಂದಿರ್ಲಿಲ್ವೇ? ಮತ್ತೆ ಮತ್ತೆ ಮೊಣಕಾಲು ಊರಿ ಇವಳನ್ನ ಬೇಡ್ಕೊಳ್ಬೇಕೆ ನಾನು? ಒಳಗೆ ಕುದಿಯುತ್ತಾ ಚೇಂಬರ್ನೊಳಗಡೆ ಇಟ್ಟ. ಅವನ ಮನಸ್ಸಿನಲ್ಲಿ ಇಂದಿನ ದಿನದ ಸಂಜೆಯಿಂದ ಕೊರೆಯುತ್ತಿದ್ದ ನೋವನ್ನು ಕಳವಳವನ್ನು ಹೋಗಲಾಡಿಸಿಕೊಳ್ಳಲು ಕೈಲಿದ್ದ ಬ್ರೀಫ್ ಕೇಸನ್ನ ಟೇಬಲ್ನ ಮೇಲಿಟ್ಟು ಕೈಗೆ ಫೋನ್ ಎತ್ತಿಕೊಂಡ. Shachi, book a call, long distance. Yes sir, Shachi ಹೇಳಿದಾಗ ಅವಳ ದನಿ ನಿರ್ವಿಕಾರವಾಗಿತ್ತು. ತಾನು ಬೆತ್ ಜೊತೆ ಮಾತನಾಡುವೆನೆಂದು ತಿಳಿದು ಇವಳಿಗೇನೂ ಅನಿಸ್ಲಿಲ್ವೇ? ಪುರುಷೋತ್ತಮ್ ಉಬ್ಬುಗಂಟಿಕ್ಕಿದ. ಸದ್ಯ ಆಗಿರೋದೇ ಲೇಸು. ತಾವಿಬ್ರು ನಾಟಕದಲ್ಲಿ ಪಾತ್ರಧಾರಿಗಳಾಗಿರಬೇಕು ಮಾತ್ರ, ನಿಜ ಜೀವನದಲ್ಲಿ ಸಿಕ್ಕಿಕೊಳ್ಬಾರ್ದು. ಶಚಿಯ ಮನಸ್ಸು ಶ್ರೀರಾಮನ್ ಬಗ್ಗೆ ಯೋಚಿಸ್ತಿತ್ತು. ಅವನೇಕೆ ತನ್ಮೇಲೆ ದಾದಾಗಿರಿ ಮಾಡಬೇಕು? ಅಮ್ಮ ಅವನಿಗೆ ಅಷ್ಟೊಂದು ಸಲಿಗೆ ಕೊಡಬಾರ್ದು. ಪುರುಷರೇ ಅಷ್ಟು, ಒಂದೆರಡು ದಿನ ಅವರೊಂದಿಗೆ ಸಲಿಗೆಯಿಂದ ಮಾತಾಡ್ಬಿಟ್ರೆ ಹುಡುಗಿಯರು ಅವರ ಬಲೆಯಲ್ಲಿ ಬಿದ್ದಂತೆ ಎಂದುಕೊಳ್ಳುತ್ತಾರೆ. ಪುರುಷೋತ್ತಮ್ ಕೂಡ ತನ್ನತ್ತ ಒಂದ್ ರೀತಿನಲ್ಲಿ ತುಲನಾತ್ಮಕವಾಗಿ ನೋಡಿರ್ಲಿಲ್ವೇ? ತಾನು ಇಂದಿನ ದಿನ ರಾತ್ರಿಯಲ್ಲಿ ನಡೆದುಕೊಂಡಂತೆ ಹಲ್ಲು ಕಿರಿದು ನಸುನಕ್ಕು ಸಲಿಗೆಯಿಂದ ಮಾತನಾಡುವೆನೆಂದುಕೊಂಡಿರ್ಬೇಕು. ಬೆತ್ ಜೊತೆ ಎಷ್ಟಾದ್ರೂ ಹರಟ್ಲಿ, ಅವಳ ಭಾವಚಿತ್ರ ತಾನೇ ನೋಡಿರ್ಲಿಲ್ವೇ? ಅವಳ ಮುಂದೆ ತಾನಲ್ಲಿಯವಳು. ತನ್ನ ಕೆಲಸದಲ್ಲಿ ತಾನು ನಿರತಳಾದಳು. ಪುರುಷೋತ್ತಮ್ ಹಣೆಯ ಮೇಲಿನ ಬೆವರಿನ ಹನಿಗಳನ್ನೊರೆಸಿಕೊಂಡ. ಇದೇನು, ಬೆತ್ನ ಮನೆಯಲ್ಲಿ ಯಾರೂ ಇಲ್ವೇ? ಫೋನ್ನ ಕರೆಗಂಟೆ ಬಡಿದುಕೊಂಡ್ರೂ ಉತ್ತರಿಸುವವರಿಲ್ವೇ? ಗಡಿಯಾರ ನೋಡಿಕೊಂಡು ಇಷ್ಟೊತ್ತಿಗೆ ಅವಳು ಖಂಡಿತ ಮನೆಯಲ್ಲಿಯೇ ಇರ್ತಾಳೆ. ಲೈನ್ ಸರಿ ಇಲ್ಲ ಏನೋ, ಅರ್ಧ ಗಂಟೆ ಬಿಟ್ಟು ಪ್ರಯತ್ನಿಸಬೇಕು. ರಿಸೀವರ್ ಕೆಳಗಿಟ್ಟ. ಪುರುಷೋತ್ತಮ್ ಕಡತಗಳತ್ತ ಕಣ್ಣು ಹಾಯಿಸಿದಾಗ ಅದೇಕೋ ಅವುಗಳನ್ನ ತೆರೆಯಲೇ ಬೇಸರವಾಯಿತು. ತಾನು ಅಸಹಾಯಕ, ಏಕಾಂಗಿ ಎನಿಸ್ತು. ಸಿಗರೇಟ್ನ ಪ್ಯಾಕ್ ತೆಗೆದು ಸಿಗರೇಟ್ ಹತ್ತಿಸಿಕೊಂಡು ಒಂದೆರಡು ದಮ್ ಎಳೆದ. ತಾನು ಈ ದೇಶಕ್ಕೆ ಹಿಂತಿರುಗಿ ಬಂದದ್ದೇ ತಪ್ಪಾಯಿತು. ಇಲ್ಲಿಗೆ ಬಂದು ಎಲ್ಲರ ಕೈಗೊಂಬೆಯಾಗುತ್ತಿರುವೆನಲ್ಲ. ಇಂಟರ್ಕಾಮ್ ಒತ್ತಿದ.
ಶಚಿ, ನಿನ್ನೆ ಬಂದ ಟೆಂಡರ್ಗಳನ್ನ ತೆಗೆದುಕೊಂಡು ಬರ್ತೀಯಾ? ಅವಳೊಂದಿಗಾದ್ರೂ ಮಾತಾಡಬೇಕು ಎಂದುಕೊಂಡ. Yes sir. ಶಚಿಯ ದನಿಯಲ್ಲಿ ಭಾವುಕತೆ ಇರಲಿಲ್ಲ. ಶಚಿ ಟೆಂಡರ್ಗಳನ್ನ ಹಿಡಿದು may I come in sir ಎಂದು ಕೇಳಿದಾಗ ಪುರುಷೋತ್ತಮ್ ಸಿಗರೇಟನ್ನ ಇಸುಕಿ ಹಾಕಿ ನುಡಿದಾಗ ಅವನ ದನಿ ಅವನೆಣಿಸಿದ್ದಕ್ಕೂ ಹೆಚ್ಚು ಗಡುಸಾಗಿತ್ತು. ಎಸ್, ನಾನೇ ಕರೆದ್ಮೇಲೆ ಪ್ರತಿ ಸಲ ಯಾಕೆ ಹಾಗೆ ಕೇಳ್ತಿ? ಶಚಿ ಅವನ ಟೇಬಲ್ನ ಮೇಲೆ ಟೆಂಡರ್ಗಳನ್ನಿಟ್ಟು, ನಾಡಿದ್ದು ಲಾಸ್ಟ್ ಡೇಟ್ ಕೊಟ್ಟಿರೋದು ಸರ್, ಇನ್ನೂ ಬೇಕಾದಷ್ಟು ಬರ್ಬೋದು, ಇವತ್ತಿನ ಪೋಸ್ಟ್ ಇನ್ನೂ ಬಂದಿಲ್ಲ. ಇವನಿಗೇನು ಬಂತು ಕೇಡ್ಗಾಲ, ಹಿಂದಿನ ದಿನದ ಸಲಿಗೆಯಿಂದ ತನ್ಮೇಲೆ ರೇಗ್ತಿದಾನಲ್ಲ, ಒಳಗೆ ಕುದಿದಳು. ಕೂತ್ಕೋ, ಒಂದು ಲೆಟರ್ ಡಿಕ್ಟೇಟ್ ಮಾಡಬೇಕು. ನಮಗೆ ಡೈಲ್ಯೂಟ್ ಆಸಿಡ್ ಲುಬ್ರಿಕೆಂಟ್ಸ್ ಕಳಿಸ್ಕೊಡ್ತೀವಂತ JK enterprises promise ಮಾಡಿದ್ರಲ್ಲ, ಎಲ್ಲಿ ಅವರಿಂದ ಯಾವ ರಿಪ್ಲೈನೂ ಬರಲಿಲ್ವಲ್ಲ? ಆ ವಿಷಯನ ನೀನು ಪರ್ಸ್ಯೂ ಮಾಡಿಲ್ವಾ? ಶಚಿ ಕಣ್ಣರಳಿಸಿದಳು. ಇವನಿಗೇನಾಗಿದೆ ಇವತ್ತು? ಮೊನ್ನೆನೇ ರಿಪ್ಲೈ ಬಂತಲ್ಲ ಸರ್, ಮುಂದಿನ ವಾರ ಎಲ್ಲ ಸಪ್ಲೈಸ್ ಬರ್ತಾ ಇದೆ, ಸ್ಟಾಕ್ಗೆ ತಗೊಳ್ಳಿ ಅಂತ ನೀವೇ ಮಾರ್ಕೆಟಿಂಗ್ ಸೆಕ್ಷನ್ಗೆ ಮೆಮೊ ಕಳಿಸ್ಕೊಟ್ರಲ್ಲ ಸರ್. ಶಚಿ ಆದಷ್ಟು ದನಿಯಲ್ಲಿ ಸಂಯಮ ತಂದುಕೊಂಡು ಉತ್ತರಿಸಿದ್ಲು. ಓ I C, ನೀವು ನನಗೆ ರಿಮೈಂಡ್ ಮಾಡಲಿಲ್ಲ ಅಲ್ವೇ? ಅವನೆಂದಾಗ ಅವನು ಬೇಕಂತಲೇ ತನ್ನ ಬಳಿ ಮನಸ್ತಾಪವೆಬ್ಬಿಸಿಕೊಳ್ಳಲು ಅವಣಿಸುತ್ತಿರುವನೆಂದರಿತವಾಯಿತು. ನಿನ್ನೆ ಬೆಳಿಗ್ಗೆ ರಿಮೈಂಡ್ ಮಾಡಿಲ್ವಾ ಸರ್? ನೀವೇ ಹೇಳಿದ್ರಿ don't worry Sarvottam will look to it ಅಂತ. ಶಚಿ ಕೊಂಚ ಖಾರವಾಗಿಯೇ ಹೇಳಿದ್ಲು. ಇವನಿಗೂ ಬೆತ್ಗೂ ಏನಾದರೂ ಜಗಳವಾಯ್ತಾ? ಬರುವಾಗ ಸರಿಯಾಗೇ ಬಂದು ಈಗ ಲಾಂಗ್ ಡಿಸ್ಟೆನ್ಸ್ ಕಾಲ್ ಆದ್ಮೇಲೆ ಅಗ್ನಿಪರ್ವತವಂತಾಗಿರೋದಕ್ಕೆ ಕಾರಣ? ಪುರುಷೋತ್ತಮ್ಗೆ ತಾನು ಸೋಲುತ್ತಿರೋದು ಮನವರಿಕೆಯಾಯಿತು. ಇವಳು ತನ್ನ ಬಗೆಗೆ ಒಳಗೆ ನಗುತ್ತಿರಬೇಕು. ಇವಳ ಮೇಲೆ ತನ್ನ ಅಧಿಕಾರ ಹೇಗೆ ಚಲಾಯಿಸೋದು? ಶಚಿ, ಇವತ್ತಿನ ಪ್ರೋಗ್ರಾಂ ನಿಮಗೆ ಗೊತ್ತಿದೆ ತಾನೆ? ಶಚಿ ತಬ್ಬಿಬ್ಬಾದ್ಲು. ನನಗೆ ಜ್ಞಾಪಕ ಇರುವಂತೆ ಯಾವ ಇಂಪಾರ್ಟೆಂಟ್ ಮೀಟಿಂಗ್, ಕಾನ್ಫರೆನ್ಸ್ ಇಲ್ಲ ಸರ್. ತಾನು ಹೇಳಿದಷ್ಟು ಹಿಡಿಯಲಿಚ್ಛಿಸಿದಷ್ಟು ನುಣುಚಿಕೊಳ್ಳುವವಳಲ್ಲ. ಅದು ನಂಗೊತ್ತು, ಆಫೀಸಿನ ವಿಷಯ ಅಲ್ಲ. ಇವತ್ತು ಮಧ್ಯಾಹ್ನ ಆಫ್ ಡೇ ಲೀವ್ ಹಾಕಿ ನನ್ನ ಜೊತೆ ಬರಬೇಕು ಅಂತ ಜ್ಞಾಪಕ ಇದೆ ತಾನೆ? ಸರ್, ನೀವು ಸಾಯಂಕಾಲ ಅಂತ ಹೇಳಿದ್ರಿ. ಶಚಿ ತಡವರಿಸಿದ್ಲು. ಮಠ ಮಠ ಮಧ್ಯಾಹ್ನ ಯಾರಾದರೂ ಭೇಟಿಯಾಗಲು ಹೋಗುವುದುಂಟೆ? ಇಲ್ಲ, ಮಧ್ಯಾಹ್ನ ಲಂಚ್ ಬ್ರೇಕ್ನಲ್ಲಿ ಹೋಗಬೇಕು. ಯಾಕೆ ಬೇಕು ಅಂತ ಇಷ್ಟು ಸಿಂಪಲ್ ಆಗಿ ಬಂದಿದ್ದಿ? ಪುರುಷೋತ್ತಮ್ ಒಳಗೆ ಬೀಗಿದ. ಶಚಿಯ ಮುಖ ಕೊಂಚ ಬಿಳಿಪೇರಿದ್ದು ಅವನಿಗೆ ಸಂತಸವನ್ನುಂಟು ಮಾಡ್ತು. ಸಾಯಂಕಾಲ ಅಂತ ನಾನು ಹೀಗೆ ಸಿಂಪಲ್ ಆಗಿ ಬಂದೆ. ನಿನ್ನೆ ದಿನ ಹೆವಿ ಡ್ರೆಸ್ಸಿಂಗ್ ನನಗೆ ತುಂಬ ಸಾಕಾಯ್ತು. ಆಫೀಸಿನ ವೇಳೆನಲ್ಲಿ ಸಿಂಪಲ್ ಆಗಿರ್ಬೇಕಂತಾನೆ ಹೀಗೆ ಬಂದೆ.
ಹಾಗಾದ್ರೆ ಈಗ್ಲೇ ಹೋಗಿ ಚೇಂಜ್ ಮಾಡ್ಕೊಂಡ್ ಬಾ. ಈಗ ಎಲ್ಲರಿಗೂ ನೀನು ನನ್ನ ಫಿಯಾನ್ಸಿ ಅಂತ ಗೊತ್ತಾಗಿದೆ. ಹೀಗೆ ನೂಲಿನ ಸೀರೆಯುಟ್ಟು ಬಂದ್ರೆ ನೋಡ್ದವರು ಏನಂದ್ಕೊಳ್ತಾರೆ? ನನ್ನ ಸ್ಟೇಟಸ್ ಬಗ್ಗೆನೂ ನೀನು ಯೋಚಿಸ್ಬೇಕು, ಪುರುಷೋತ್ತಮ್ ಅಧಿಕಾರವಾಣಿಯಿಂದ ಹೇಳಿದ. ಶಚಿಗೆ ಕೊಂಚ ರೇಗಿತು. ನಾನೇನಿದ್ರೂ ನಿಮ್ ಫಿಯಾನ್ಸಿಯಾಗಿ ನಾಟಕ ಮಾಡಿ ಪ್ರೋಪ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಆದ್ರೆ ನನ್ ಪ್ರತಿಯೊಂದು ಚಲನವಲನ, ನಡೆ ನುಡಿ, ಒಡವೆ, ವಸ್ತ್ರ ಎಲ್ಲಾದ್ರಲ್ಲೂ ಆ ನಾಟಕೀಯತೆ ಬರ್ಬೇಕು ಅಂತ ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ನಾನೇನಿದ್ರೂ ಬರೀ ನಿಮ್ ಫಿಯಾನ್ಸಿ, ನಿಮ್ ಕೈ ಹಿಡಿದಾಗ ತಾನೆ ಸ್ಟೇಟಸ್ಸಿನ ಪ್ರಶ್ನೆ. ನನ್ಗೂ ನನ್ನ ಬೇಕು ಬೇಡಗಳು ಇರುತ್ತೆ, ಶಚಿ ಖಂಡಿತವಾಗಿ ಹೇಳಿದ್ಲು. ಆಫೀಸಿನ ಕೆಲ್ಸಕ್ಕೆ ನನ್ಗೆ ಇಂಥ ಸೀರೆಗಳೇ ಇಷ್ಟ. ನಾನಿನ್ನೂ ನಿಮ್ಮ PA ಆಗಿನೇ ಇದ್ದೀನಲ್ಲ. ಪುರುಷೋತ್ತಮ್ನ ಕಣ್ಣುಗಳು ಕಿರಿದಾದ್ವು. ನೀನು ಎಲ್ಲ ಹುಡುಗಿರಂತೆನೆ ಬಿಡು. ನಿನ್ ಕೆಲ್ಸವಾಗೋವರೆಗೂ ಸಬ್ಮಿಸಿವ್ ಆಗಿದ್ದು ಕೆಲ್ಸವಾದ ಕೂಡ್ಲೆ ಅಹಂಕಾರ ತೋರೋಳು. ನೀನು ಎಲ್ಲ ಹುಡುಗಿಯರಂತಲ್ಲ ಅಂತ ನಾನ್ ತಿಳಿದು ತಪ್ಪಾಯ್ತು. ಶಚಿಯ ಮನಸ್ಸು ಡೋಲಾಯಮಾನವಾಯ್ತು. 25,000 ತೆಗೆದು ಅವನ ಮುಖದ ಮೇಲೆ ಎಸ್ದು ಆಯಾಗಿ ತನ್ ಪಾಡಿಗೆ ತಾನು ಹೋಗ್ಬೇಕೆನ್ನಿಸ್ತು. ಆದ್ರೆ ಕೂಡ್ಲೆ ಶ್ಯಾಮಲನ ಮುಖ ತಲೆಗೆ ಬಂತು. ತಲೆ ತಗ್ಗಿಸಿದ್ಲು. ಮುಂದುವರೆಯುವುದು.